bigbossನಲ್ಲಿ ಕೊನೆಯ ದಿನ ಪಾರ್ಟಿ ತುಂಬಾ ಅದ್ಧೂರಿಯಾಗಿ ಮಾಡಿದ್ರು ಎಲ್ಲರೂ ಕೂಡ ಅಂತಲೇ ಹೇಳ್ಬೋದು. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಬಿಗ್ ಬಾಸ್ನಲ್ಲಿ ತುಂಬಾ ಅದ್ಧೂರಿಯಾದ ಪಾರ್ಟಿಯನ್ನು ಇಲ್ಲಿ ಮಾಡಿದರು, ಆಯೋಜನೆ ಕೂಡ ಮಾಡಿದರು. ಇನ್ನು ನೋಡಲು ಬಂದಂಥ ಆಡಿಯನ್ಸಲ್ಲಿ 100 ಜನ ಆಯ್ಕೆ ಮಾಡಿ ಆ 100 ಜನ ಕೂಡ ಬಿಗ್ ಬಾಸ್ ಒಳಗೆ ಗೆಟ್ ಟುಗೆದರ್ ಪಾರ್ಟಿಯನ್ನು ಕೂಡ ಮಾಡಿದ್ರು ಅಂತಲೇ ಹೇಳ್ಬೋದು. ಈ ಸಮಯದಲ್ಲಿ ಸುಂಟರಗಾಳಿ ಸಾಂಗನ್ನು, ದರ್ಶನ್ ಅವರದ ಸಾಂಗನ್ನು ಕೂಡ ಹಾಕಲಾಗಿತ್ತು. ಈ ಸಾಂಗಿಗೆ ತುಂಬಾ ಕುಣಿದು ಕುಪ್ಪಳಿಸಿದ ನಮ್ಮ ಡ್ರೋನ್ ಪ್ರತಾಪ್ ಅಂತಲೇ ಹೇಳ್ಬೋದು. ಏನೋ ಇವೆಲ್ಲ ಮುಗಿದ ನಂತರ ವಿನಯ್, ನಮ್ರತಾ, ಡ್ರೋನ್ ಪ್ರತಾಪ್, ತುಕಾಲಿ, ವರ್ತೂರ್ ಇವರೆಲ್ಲರೂ ನಿಂತ್ಕೊಂಡು ಒಂದು ಕೊನೆಯ ಸೆಲ್ಫಿ ಅಂತ ಹೇಳಿ ತೆಗೆದುಕೊಂಡರು. ನಂತರ ವರ್ತೂರ್ ಪ್ರತಾಪ್ನ ಹಗ್ ಮಾಡಿ ಜೋರಾಗಿ ಕಣ್ಣೀರು ಹಾಕಿದ. ಅಷ್ಟೇ ಅಲ್ಲ, ತುಕಾಲಿಯವ್ರಿಗೂ ಕೂಡ ಹಗ್ ಮಾಡಿ ಕಣ್ಣೀರು ಹಾಕಿದ ಘಟನೆ ಕೂಡ ತುಂಬಾ ಚೆನ್ನಾಗಿ ನಡೀತು ಅಂತ ಹೇಳ್ಬೋದು. ತುಂಬಾ ಭಾವನಾತ್ಮಕವಾಗಿ ಇತ್ತು ಈ ಸತಿ ಬಿಗ್ ಬಾಸ್ ಅಂತ ಕೂಡ ಹೇಳ್ಬೋದು. ಹೌದು, ಸಾಕಷ್ಟು ಜಗಳಗಳು ಕಿರಿಕಿರಿ ಎಲ್ಲ ಮಾಡಿಕೊಂಡ್ರು ಕೂಡ ಕೊನೆಯ ಕ್ಷಣಗಳಲ್ಲಿ ಹೋಗಬೇಕಾದ್ರೆ ಎಲ್ಲರೂ ಕೂಡ ಕಣ್ಣೀರು ಹಾಕಿಕೊಂಡು ಹೋದಂಥ ಘಟನೆ ತುಂಬಾ ಮನಮುಟ್ಟುವಂತೆ ಇತ್ತು ಅಂತಲೇ ಹೇಳ್ಬೋದು. ಹೌದು, ಬಿಗ್ ಬಾಸ್ನಲ್ಲಿ ಕಾರ್ತಿಕ್ ಕೂಡ ಕೊನೆಯದಾಗಿ ಗೆದ್ದ ನಂತರ ಒಂಥರ ಬಣ್ಣ ಕೂಡ ತಿರುಗಿಸಿದ್ದು ಸಾಕಷ್ಟು ಜನಕ್ಕೆ ಅದು ಬೇಸರ ಕೂಡ ಉಂಟು ಮಾಡಿತ್ತು. ಹಾಗಾದರೆ ನೀವೇನು ಮಾಡ್ತೀರಾ, ನೀವೇನಂತೀರಾ ಈ ಬಿಗ್ ಬಾಸ್ ಸೀಸನ್ 10ರ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.